ಇದ್ವಲ್ಲ, ಆಡ್ನವರೆಲ್ಲ ಒಂದ್ ಮರಿ ಕುಯ್ಕೊಂಡು ಕಾಡೆಯಲ್ಲಿ ಮಾಡ್ತಿದ್ದೋ, ಮತ್ತೆ ಇನ್ನ ಮೇಲ್ಗಡೆ ಮಾಡ್ಕೋತಿದ್ದೋ. ಆಮೇಲೆ ಆಮೇಲೆ ಕಾಡೆಯಲ್ಲಿ ಬೇಡ ಅಂದ್ಬಿಟ್ಟು ಇವಾಗ ಇಲ್ಲೇ ಮಾಡ್ತಾ ಇದ್ದೀವಿ.
ನಿಮ್ ಕಾಲದಲ್ಲೆಲ್ಲ ಕಾಡಲ್ಲೇ ಮಾಡ್ಕೊಂಡ್ಬಿಡ್ತಾ ಇದ್ರಿ?
ಕಾಡೆಲ್ಲೇ ಮಾಡ್ತಿದ್ದೆ ನಾವು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀನಿ. ಆ ವಿಡಿಯೋ ಏನಪ್ಪ ಅಂತಂದರೆ, ಇಡೀ ಗ್ರಾಮಸ್ಥರೇ ಊರಿಂದ ಆಚೆ ಹೋಗಿ ಊಟ ಮಾಡುವಂಥ ಪದ್ಧತಿ ಅದು ಏನು, ಅದು ಏನಕ್ಕೋಸ್ಕರ ಮಾಡ್ಕೊಬರ್ತಾ ಇದ್ದಾರೆ, ಅದು ಏನಕ್ಕೋಸ್ಕರ ಇಡೀ ಗ್ರಾಮಸ್ಥರೆಲ್ಲ ಹೋಗಿ ಹೊರಗಡೆ ಊಟ ಮಾಡ್ತಾರೆ ಅನ್ನೋದನ್ನು ತಿಳ್ಕೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ತಿಳ್ಸೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಆ ಸ್ಪೆಷಲ್ ವಿಡಿಯೋನ ನೋಡೋಣ, ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಗೊತ್ತಿಲ್ಲದವ್ರು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಆ ಸ್ಥಳಕ್ಕೆ ಹೋಗೋಣ. ಆ ಊರು ಯಾವುದು ಅನ್ನೋದನ್ನು ಕೂಡ ನಿಮ್ಗೆ ಅಲ್ಲೇ ಹೋಗಿ ಹೇಳ್ತೀನಿ. ಬನ್ನಿ ಈಗ ಅಲ್ಲಿ ಹೋಗೋಣ. ಈಗ ನಾವು ಬಂದಿರುವಂತಹ ಗ್ರಾಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕು, ಕನಕಾಪುರದಿಂದ 7 ಕಿಲೋಮೀಟ್ರ್ ದೂರದಲ್ಲಿರುವಂತಹ ಗೌಡಳ್ಳಿ ಗ್ರಾಮಕ್ಕೆ. ಆ ಗೌಡಳ್ಳಿ ಗ್ರಾಮದಿಂದ 1 ಕಿಲೋಮೀಟ್ರ್ ದೂರ ಬಂದರೆ ಈ ಕಾಡು ಸಿಗುತ್ತೆ. ಈ ಕಾಡಲ್ಲೇ ಹೊರಗಡೆ ಇಡೀ ಊರು ಜನ ಎಲ್ಲ ಊಟ ಮಾಡುವಂಥ ಸ್ಥಳ. ಅದು ಏನಕ್ಕೋಸ್ಕರ ಇಲ್ಲಿ ಅಡುಗೆ ಮಾಡಿ ಊಟ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ತಿಳ್ಕೊಂಡು ನಿಮಗೂ ಕೂಡ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಅದೇ ಸ್ಪಾಟಿಗೆ ಬಂದಿದ್ದೀವಿ ಈಗ. ಬನ್ನಿ, ಇಲ್ಲಿರುವಂಥ ಗ್ರಾಮಸ್ಥರನ್ನು ಕೂಡ ಮಾತಾಡ್ಸೋಣ. ಹಾಗೆ ಇಲ್ಲಿರುವಂಥ ಯಜಮಾನರು, ಮುಖಂಡರು ಕೂಡ ನಾವು ಇಲ್ಲಿ ಮಾತಾಡ್ಸೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಗೌಡ್ರೆ ನಮಸ್ಕಾರ. ನೀವು ಈ ಊರಿಂದ ಹೊರಗಡೆ ಬಂದು ಏನಕ್ಕೆ ಇಲ್ಲಿ ಅಡುಗೆ ಮಾಡಿ ತಿನ್ನುವಂಥ ಪದ್ಧತಿ ಯಾವಾಗಿಂದ ಬಂದಿದೆ, ಅದು ನಮ್ಗೆ ಕೂಡ ತಿಳಿಸ್ಕೊಡಿ.
ಸರ್, ಇದು ಈಗ ಮೊದ್ಲಿಂದಾನು ನಮ್ಮ ತಾತಿರ ನಮ್ಮ ತಂದೆದಿರ ಕಾಲದಿಂದ ಇದ್ ಮಾಡ್ತಾ ಇದ್ವಿ ಗೂಡನ್ ಸಭೆ ಅಂದ್ಬಿಟ್ಟು. ರಂಗಪ್ಪನ ಬೆಟ್ಟದಿಂದ ಅಲ್ಲಿ ಹೋಗಿ ತೀರ್ಥ ತಂದ್ಬಿಟ್ಟು ಇಲ್ಲಿ ಹೊರ ವರ್ಷ ಮಾಡಿ ಬಂದ ಜನಗಳಿಗೆ ನಮ್ಮ ಹುಡುಗರುಗಳೆಲ್ಲ ಸೇರಿ ಊಟನ ಹಾಕ್ತಾರೆ.
ಅಂದ್ರೆ ಈ ಮಾಡುವ ಉದ್ದೇಶ ಏನು ಸರ್ ಇದು?
ಮಾಡೋ ಉದ್ದೇಶ ಕಾಲದಿಂದ ಬಂದದ್ದೇ ಸರ್ ಇದು.
ಹಾ, ಏನಕ್ಕೆ ಅಂತ ನಿಮ್ಗೆ ಹಿರೀಕರು ಏನು ಹೇಳಿರಲ್ವಾ ನಿಮ್ಗೆ ಏನಕ್ಕೋಸ್ಕರ ಮಾಡ್ತೀವಿ ಇಲ್ಲಿ?
ಸಭೆ ಮಾಡ್ಲೇಬೇಕು ನಾವು ವರ್ಷಕ್ಕೊಂದ್ಸಲ. ಹಿರೀಕರು ಏನು ಅಂತದ ಬಗ್ಗೆ ಹೇಳಿಲ್ಲ.
ಹಾ,
ಮತ್ತೆ ಇದು ಮಾಡ್ಲೇಬೇಕು, ಮಾಡದೆ
ಹ್ಮ್,
ದೇವ್ರು ಒಳ್ಳೇದ್ ಮಾಡ್ತಾನೆ ಊರಿಗೆ ಅಂತ,
ಇರ್ಲಿಕ್ಕಾಗಲ್ಲ. ದೇವ್ರು ಒಳ್ಳೇದ್ ಮಾಡ್ತಾನೆ ಊರಿಗೆ.
ಹಾ, ಊರಿಗೆ ಒಳ್ಳೇದು ಮಾಡ್ತಾರೆ ಅಂತೇಳಿ.
ರಂಗಪ್ಪ ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತ.
ನಾಡು ಕುರಿ ಮೇಕೆ ನಾವು ನಮ್ಮ ಮನ್ಸನ್ಗೆ ಎಲ್ಲ ಒಳ್ಳೇದಾಗುತ್ತೆ.
ಎಲ್ಲ ದೇವ್ರು ಒಳ್ಳೇದ್ ಮಾಡ್ತಾನೆ, ರೋಗ
ಈ ಟೈಮಲ್ಲಿ ಯಾವಾಗಲೂ ನೀವು ಮಾಡುವಂಥದ್ದು
ಇದೇ ಟೈಮ್ ಕಾಚಕ್ಕಿ ಟೈಮ್ ಸರ್.
ಕಚಕಿ ಟೈಮಲ್ಲಿ.
ಮಾಡಿದ್ರೆ ಮಟ್ಕ ಬಿದ್ದು ಬಿಡ್ತದೆ.
ಹಾ, ಹೇಳಿ.
ಮಾಡಿದ್ರೆ ಮಟ್ಕ ಬಿದ್ದು ಬಿಡ್ತದೆ.
ಮಟ್ಕ ಅಂದ್ರೆ?
ಆಡುಗಳು ಕುರಿಗಳಿಗೆ
ಅದೇ ನಾಯಿ, ದೊಡ್ಡ ನಾಯಿ
ಅದೇ ಕುರಿಗಳು ದನಿಗೆ
ಓ, ದೊಡ್ಡ ನಾಯಿ, ದೊಡ್ಡ ನಾಯಿ.
ಅವಲ್ಲ,
ದೊಣ್ಣೆ ಬಿದ್ಬಿಡ್ತದೆ.
ದೇವ್ರು ಬಂದ್ರೆ
ಹಾ ಹಾ
ಅದು ದೇಶದಿಂದ ಅದು ಇದ್ ಮಾಡಿದ್ರೆ ಸಮಾಧಾನ.
ಗೂಡಿನ ಸೇವೆ ಮಾಡ್ಬೇಕು.
ಅಲ್ಲೆಲ್ಲ ಹುಲಿ ಹುಲಿ ಬಿದ್ದು ಬಿಡ್ತವೆ.
ಹಾ ಹಾ ಹಾ.
ಅದೇ ಕಡೆಯಲ್ಲಿ
ಅಂದ್ರೆ ಆಗಿನ ಕಾಲದವರೆಲ್ಲ ಹುಲಿಗೋಸ್ಕರನೇ ಮಾಡ್ತಿದ್ದಂತ ಹಬ್ಬ ಇದು.
ಅವಾಗಿನ ಏಕ ಮಾಡ್ಕೊ ಬರ್ತಾವ್ರೆ, ಸಾವೇ ಸಾವೇ ಮಾಡ್ಕೊ ಬರ್ತಾವ್ರೆ ಇದ.
ಗೂಡಿನ ಸಭೆ ಅಂದದ್ದು ಏಕ ಬಂದದ್ದೇ ಇದು ಬಿಡಿ.
ಹಾ ಹಾ, ಹುಲಿ ಹಿಡಿಬಾರ್ದು ಅಂತೇಳಿ ಆಗ ಹಿರೀಕರು ಮಾಡ್ಕೊ ಬಂದಂತ ಜಾಗ ಇದು.
ಹ್ಮ್ ಮಾಡ್ಕೊಂಡಿದ್ದು ಆಡೋಗಳು ಮೇಸೋಗು ಮಾಡುವ ನಾವು. ಕಡೆಯಲ್ಲೆಲ್ಲ ಆಡ್ ಮೇಸಾದಾಗೂ ಮಾಡುವ ಇದನ್ನ.
ಹ್ಮ್,
ಕಡೆಯಲ್ಲೆಲ್ಲ ಮಾಡ್ಕೊಳ್ಳುವ ಕಮ್ಮಿ. ಆಮೇಲೆ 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 ಊರೆಲ್ಲ ಎತ್ತಿ ಹುಡುಗರುಗಳೇ ಸೇರಿ ಇವಾಗ ಊರ್ ಜನಕ್ಕೆ ಎಲ್ಲ ಯಾರು ಬರ್ಲಿ ಊಟಕ್ಕೆ ಹಾಕ್ತಿವಿ ಮಾಡಿ ಇಲ್ಲಿ.
ಅವಾಗೆಲ್ಲ ಹೊಸ ಮಾಡ್ಕೊಳ್ಳೋರು ಅವಾಗ.
ಹಾ ಹಾ ಹಾ, ಯಾರೋ ಬಂದ್ರು ಇಲ್ಲಿ ಮಾಡ್ಕೊಡ್ತೀರಿ.
ಇವಾಗ ಏನೋ ಜೋರ ಜೋರ ಮಾಡ್ತಾರೆ ಇವಾಗ.
ಯಾವಾಗೂನು ಮಾಡ್ಬೇಕು.
ಅಂದ್ರೆ ಈಗ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡ್ಸಂದ್ರೆ ಬರ್ಬೇಕು ಇಲ್ಲಿಗೆ ನೀವು.
ಹೋಗ ಕಳ್ಸಿದೀವಿ, ತೀರ್ಥ
ಹೋಗವ್ರೇನೋ ಬರಲ್ಲ, ತೀರ್ಥ ತಗೊಂಬಂದ್
ಎಷ್ಟು ಜನ ಹೋಗಿದ್ರ ಈಗ
ತಂದ್ಬಿಡ್ತಾರೆ.
ಹೋಗವ್ರೆ,
ಅಲ್ಲಿಗೆ?
ಇಬ್ರು ಹೋಗಿದ್ದಾರೆ ಸರ್,
ಇಬ್ರು ಹೋಗಿದ್ದಾರೆ.
ಇಬ್ರು ಹೋಗವ್ರೆ.
ಇಬ್ರು ಹೋಗೋರು.
ಅಲ್ಲಿ ಬಂದು ಅಲ್ಲಿಂದ ತೀರ್ಥ ತಗೊಬಂದ್ಮೇಲೆ ಇಲ್ಲಿ ನೀವು ಮಾಡುವಂಥದ್ದು.
ತೀರ್ಥ ಹಾಕ್ಬಿಟ್ಟು ಊಟ ಕೊಡೋದು.
ಹಾ ಹಾ,
ಆಮೇಲೆ ಊಟ ಕೊಡೋದು.
ಆಡುಗಳು ಇದ್ವಲ್ಲ, ಆಡ್ನವರೆಲ್ಲ ಒಂದ್ ಮರಿ ಕುಯ್ಕೊಂಡು ಕಾಡೆಯಲ್ಲಿ ಮಾಡ್ತಿದ್ದೋ.
ಹ್ಮ್ ಹ್ಮ್,
ಮತ್ತೆ ಇನ್ನ ಮೇಲ್ಗಡೆ ಮಾಡ್ಕೋತಿದ್ದೋ.
ಹಾ,
ಆಮೇಲೆ ಆಮೇಲೆ ಕಾಡೆಯಲ್ಲಿ ಬೇಡ ಅಂದ್ಬಿಟ್ಟು ಇವಾಗ ಇಲ್ಲೇ ಮಾಡ್ತಾ ಇದ್ದೀವಿ.
ಹೊಲ ಬೈಲಿಗೆ ಬಂದು ಇವಾಗ ಹೊಲ
ನಿಮ್ ಕಾಲದಲ್ಲೆಲ್ಲ ಕಾಡಲ್ಲೇ ಮಾಡ್ಕೊಂಡ್ಬಿಡ್ತಾ ಇದ್ರಿ.
ಕಾಡೆಲ್ಲೇ ಮಾಡ್ತಿದ್ದೆ ನಾವು.
ಹಾ, ಈಗೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಆಯ್ತು, ಫಾರೆಸ್ಟ್ ಎಲ್ಲ ಸ್ಟ್ರಿಕ್ಟ್ ಆಯ್ತು.
ಇವಾಗ ಶಿಫ್ಟ್ ಆಯ್ತಲ್ಲ, ಮಾಡ್ಸೋದ್ರು.
ಅಲ್ಲಿ ಮಾಡ್ಸಲ್ರು.
ಹಾ
ಇವಾಗ ಇಲ್ಲಿ ಮಾಡಿದ ಊರು ಜನನು ಊಟ ಮಾಡ್ತಾರೆ, ಎಲ್ಲ ಊಟ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀವಿ.
ಹಾ, ಹೌದು ಹೌದು ಹೌದು
ಒಳ್ಳೇದಲ್ಲ ಸರ್ ಇದು.
ಹೌದು, ಒಳ್ಳೇದು. ಅಂದ್ರೆ ಈಗ ನೀವು ನಿಮ್ಮ ಕಾಲದಲ್ಲಿ ಆಡು ಕುರಿ ಮೇಯ್ಸಕ್ ಬರ್ತಿದ್ದಾಗ ಹುಡುಗರು ಸೇರ್ ಮಾಡ್ಕೊತಿದ್ರ?
ಕಾಡೆಲ್ಲ ಮಾಡ್ತಿದ್ವು.
ಹುಡುಗರು ಸೇರ್ಕೊಂಡು ಊರವ್ರಿಗೆಲ್ಲ ಸೇರಿ.
ಆಡ್ ನೋಡು ಹುಡುಗರು
ಬರೋರ್ಗು ಅಲ್ಲೂ ಊಟ ಹಾಕೋರು,
ಹಾ,
ಹಾಕೋರು ಯಾರು ಹೋಗೋರು ದೂರ.
ಹೋಗೋರು ಊಟ ಮಾಡ್ಕೋರು, ಅಲ್ಲ ಕಾಡೆ ಮಾಡ್ಕೋ ಯಾರು ಹೋಗೋರು.
ಹಂಗಲ್ಲ, ಈಗ ನಾನು ಹೇಳ್ತಾ ಇರೋದು, ಈಗ ಹುಡುಗರು ಹುಡುಗರು ಸೇರ್ಕೊಂಡು ನೀವು ಮಾಡ್ತಿದ್ರಿ, ಬಂದವ್ರಿಗೆಲ್ಲ ಊಟ ಕೊಡ್ತಿದ್ರಿ.
ಕಾಡೆಲ್ಲ ಆಡ್ ಮೇಯ್ಸೋರಲ್ಲ,
ಹಾ,
ಆಡ್ ಹುಡುಗರು ಎಷ್ಟ್ ಜನ ಇದಾವೋ ಅಷ್ಟ್
ಅವ್ರೇನೋ ಮಾಡ್ಕೊಳ್ಳೋರು.
ಹ್ಮ್
ಜನ ಮಾಡ್ತಾ ಇದ್ದೋ ಕಾಡಲ್ಲಿ.
ಹ್ಮ್,
ಇವಾಗ ಬೇಡ ಅನ್ಬಿಟ್ಟು ಇಲ್ಲೇ ಮಾಡ್ತಾ ಇದೀವಿ.
ಹಾ, ಅಂದ್ರೆ ಈಗ
ಇವಾಗ ಅವ್ರು ಸೇರ್ಸಲ್ರ,
ಆಡ್ನ ಆಡ್ನೆ
ಊರವ್ರಿಗೆ ಇದಾಯ್ತು ಅಂತೇಳಿ.
ಒಳಗೆ ಸೇರ್ಸಲ್ರ, ಫಾರೆಸ್ಟ್
ಸೇರ್ಸಲ್ಲ.
ಹೌದು, ಈಗ ಫಾರೆಸ್ಟ್ ಸ್ವಲ್ಪ ಸ್ಟ್ರಿಕ್ಟ್ ಆಯ್ತಲ್ಲ ಜಾಸ್ತಿ ಈಗ.
ಶಿಫ್ಟ್ ಆಯ್ತಲ್ಲ, ಒಂದ್ 20 ಜನ ಹುಡುಗರು ಸೇರ್ಕೊಳ್ಳುವ ನೋಡಿ.
ಹಾ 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 ಹಾ,
ಇವ್ರು ಇರೋರು ಆಡ್ ಮೇಸಕ್ ಬರೋರು ಎಲ್ಲ ಅಲ್ಲಿ ಮ್ಯಾಲ್ ಮಾಡುವ ಸ ಲತ್ತಿಲಿ 16 ಅಂತ ಇದೆ ಮೇಲೆ
ಹ್ಮ್, ನತ್ತಿ ಮೇಲೆ ಮಾಡೋರು ಅಂತೀರಿ.
ಅಲ್ಲೂ ಮಾಡೋರು, ಆಮೇಲೆ ಇಲ್ಲಿ ಮಾಡಿದ್ರು ಅಷ್ಟ್ ದಿನ.
ಹಾ ಹಾ
ನೋಡಿ. ಇಲ್ಲಿ ಕೆರೆ ಇದೆ, ಕೆರೆ ತಾವು ಮಾಡ್ದು.
ಹಾ,
ಇವಾಗೆಲ್ಲ ಬಿಟ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ಬರೋ ವರ್ಷ ಇಲ್ಲೇನೆ ಈಗ
ಇವಾಗ ಹೊಲಕ್ ಬಂದ್ಬಿಟ್ಟಾಯ್ತು.
ಈಗ ಇಲ್ಲೇನೆ.
ಕಂಟಿನ್ಯೂ ಆಗಿ
ಅಂದ್ರೆ ಇಲ್ಲಿ ನೀವು ಈ ದೇವ್ರು ನೀವು ಮಾಡ್ತಾ ಇರುವಂತ ದೇವ್ರು ರಂಗಪ್ಪ ಅಂತ,
ರಂಗಪ್ಪ ಅಂತ,
ರಂಗಪ್ಪ ರಂಗಪ್ಪ.
ರಂಗಪ್ಪ ಅಂತ ಮಾಡುವಂಥದ್ದು.
ರಂಗಪ್ಪನೇ ಗೂಡನ್ ಸಭೆ
ಅದೇ ಬಿಳಕಲ್ ರಂಗಸ್ವಾಮಿ ಅಂತೇಳಿ.
ರಂಗಸ್ವಾಮಿ. ಅದೇ ಹೋಗ ಕಾಣ್ತದ ನೋಡಿ ಅಲ್ಲಿ, ಅದೇ ಬೆಟ್ಟ.
ಹಾ, ಅಂದ್ರೆ ಅಲ್ಲಿ ಉಂಟು ಹತ್ತು ಹೋಗ್ಬೇಕಾ ಬೈಕ್ ಹೋಗುತ್ತಾ?
ಬೈಕಲ್ಲಿ ಹೋಗವ್ರೆ.
ಬೈಕ್ ಹೋಯ್ತವ ಸರ್, ಸುಂಡಘಾಟ ಹೋಗಿ ಹೋಗ್ಬೇಕು.
ಹಾ ಹಾ, ಸುಣಘಟ್ಟದ ಮೇಲೆ ಹೋಗ್ಬೇಕು.
ಯಾರು ಹೋಗ್ತಾರ ಆನೆ ಜಾಸ್ತಿ ಅಂತ.
ಹೌದು, ಫಾರೆಸ್ಟ್ ಬಿಡ್ತಿರ್ಲಿಲ್ಲ ಆಗ. ನಾವು ವಿಡಿಯೋಗೆ ಹೋಗಿದ್ವಾಗ ಫಾರೆಸ್ಟ್ ಬಿಡ್ಲಿಲ್ಲ ಆಗ.
ಶನಿವಾರ ಹೋಗ್ಬಿಡ್ತಾರೆ ಸರ್.
ಹಾ, ಶನಿವಾರ ಅಂದ್ರೆ ಈಗ ಕಾರ್ತಿಕ ಟೈಮ್ ಅಲ್ವಾ, ಈಗ ಬಿಟ್ಟು ಕೊಡ್ತಾರೆ.
ಶನಿವಾರ ಬಿಡ್ತಾರೆ.
ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಸರ್ ಸತೀಶ್ ಅಂತ ಹೇಳ್ಬಿಟ್ಟು.
ಇದನ್ನ ಎಷ್ಟು ವರ್ಷದಿಂದ ಈ ತರ ಮಾಡ್ಕೊ ಬರ್ತಾ ಇದ್ರಿ? ಈ ಮಾಡ್ತಾರೋ ಉದ್ದೇಶ ಏನು ಸರ್ ಇದು?
ಸರ್, ಇದಕ್ಕೆ ತಂದೆ ಆದಂತ ಇತಿಹಾಸ ಇದೆ. ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮೀಣ ಜನರ ಪ್ರಮುಖ ಉದ್ಯೋಗ ವ್ಯವಸಾಯ ಆಗಿತ್ತು. ವ್ಯವಸಾಯ ಜೊತೆಗೆ ದನಕರುಗಳು ಮೇಯಿಸ್ತಕ್ಕಂಥದ್ದು, ಮೇಕೆ ಮೇಯಿಸ್ತಕ್ಕಂಥದ್ದು, ಕುರಿ ಮೇಯಿಸ್ತಕ್ಕಂಥದ್ದು, ಇದು ಪ್ರಮುಖ ಕಾಯಕ ಆಗಿತ್ತು. ಆ ನಿಟ್ಟಿನಲ್ಲಿ ಅವರೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ದಟ್ಟವಾದಂತ ಅರಣ್ಯ ಇತ್ತು ನಮ್ದು ಬಿಳಿಗಿ ಅಲ್ಲಿ ಬೆಟ್ಟದ ಅರಣ್ಯ. ಈ ಭಾಗಕ್ಕೆ ಹೋಗಿ ದನ ಕರು, ಮೇಕೆ ಕುರಿ ಇವನ್ನೆಲ್ಲ ಮೇಯಿಸ್ಕೊಂಡು ಬರ್ತಿದ್ರು. ಅಂದ್ರೆ ಆವಾಗ ಒಬ್ಬೊಬ್ರು ಮನೇಲೇನೇನೆ ಸುಮಾರು ನೂರಾರು ಹಸುಗಳು, ನೂರಾರು ಕುರಿ ಮೇಕೆಗಳು ಇದ್ದಂತ ಕಾಲಘಟ್ಟ ಅವತ್ತು. ಆ ಕಾಲಘಟ್ಟದಿಂದ ಏನ್ ಮಾಡ್ತಾ ಇದ್ರು, ಅವ್ರು ಮೇಯಿಸ್ಕೊಂಡ್ ಬರ್ತಾ ಇದ್ರು. ಕೆಲವು ಸಂದರ್ಭಗಳಲ್ಲಿ ಈ ಕಾಲಘಟ್ಟದಲ್ಲಿ ನಾವ್ ಈ ಏನ್ ಮಾಡ್ತಾ ಇದೀವಿ, ಇದು ಸಮೃದ್ಧಿಯಾದಂತ ಕಾಲ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಫಸಲು ಬಂದಿರತಕ್ಕಂಥದ್ದು. ಈ ಕಾಲಘಟ್ಟಗಳಲ್ಲಿ ಏನಂತಂದ್ರೆ ಈ ಕುರಿ ಮೇಕೆ ಇವುಗಳೆಲ್ಲವೂ ಹುಲಿ ಅಥವಾ ಬೇರೆ ಬೇರೆ ಚಿರತೆ ಇವುಗಳ ದಾಳಿಗೆ ಒಳಗಾಗ್ತಾ ಇದ್ದೋ, ಅದು ಬೇರೆ ಬೇರೆ ಕಾಯಿಲೆಗಳಿಗೆ ಅವೆಲ್ಲ ಬಲಿಯಾಗ್ತಾ ಇದ್ದೋ. ಇವೆಲ್ಲವೂ ನಿರ್ಮೂಲನೆ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಬಹಳ ಮುಖ್ಯವಾಗಿ ಪ್ರಸಿದ್ಧವಾದ ದೇವಾಲಯ ಇಲ್ಲಿ ರಂಗನಾಥ ಸ್ವಾಮಿ ದೇವಾಲಯ ಇದೆ. ಬಿಳಿಕಲ್ ಬೆಟ್ಟದ ಹತ್ರ ರಂಗನಾಥ ಸ್ವಾಮಿ ದೇವಾಲಯ ಇದೆ, ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ಅದು. ಅದು ತನ್ನದೇ ಆದ ಒಂದು ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥದ್ದು. ಆ ರಂಗಪ್ಪನಿಗೆ ಹರಕೆಯನ್ನ ಕಟ್ಕೊಂಡು, ಅಂದ್ರೆ ಯಾವುದೇ ರೀತಿ ಪ್ರಾಣಿಗಳಿಗೆ ತಮ್ಮ ಮೇಕೆಗಳಿರ್ಬೋದು, ದನಕರುಗಳು ಬಲಿ ಆಗದೆ ಇರ್ಲಿ ಅನ್ನೋ ಒಂದು ರೀತಿಯಲ್ಲಿ ಒಂದು ಸೇವೆಯನ್ನ ಸಲ್ಲಿಸೋ ನಿಟ್ಟಿನಲ್ಲಿ, ಒಂದು ಪೂಜೆಯನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ರು, ಈ ಮಳೆಗಾಲದ ಸಮೀಪದಲ್ಲಿ ಅಂದ್ರೆ ದೀಪಾವಳಿ ಈ ಕಾಲಘಟ್ಟದಲ್ಲಿ ಇಲ್ಲಿ ಬಂದು ಮೊದಲೆಲ್ಲಾನು ಮೇಕೆಯನ್ನ ಕುಯ್ದು ಬಲಿಯನ್ನ ಕೊಟ್ಟು ಆ ಬೆಟ್ಟದಿಂದ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಪೂಜೆಯನ್ನ ಸಲ್ಲಿಸಿ ಅಲ್ಲಿಂದ ತೀರ್ಥವನ್ನ ತಗೊಬಂದು ಇಲ್ಲಿ ಆ ತೀರ್ಥವನ್ನ ಹಾಕಿ ಮೇಕೆಗಳನ್ನ ಕುಯ್ದು ಅಡುಗೆಯನ್ನ ಮಾಡಿ ಊಟವನ್ನ ಬಡಿಸ್ತಾ ಇದ್ದಂತ ವ್ಯವಸ್ಥೆ ಪುರಾತನ ಕಾಲದಿಂದ ಇತ್ತು. ಆ ಕಾಲಕ್ರಮೇಣ ಏನಾಯ್ತು ಅಂದ್ರೆ ಈ ಅರಣ್ಯದಲ್ಲಿ ಸ್ವಲ್ಪ ಫಾರೆಸ್ಟ್ ಆಕ್ಟ್ಗಳು ಬರಲಾಗಿ ಸ್ವಲ್ಪ ಬಿಗಿ ಭದ್ರತೆ ಆದ್ರಿಂದ ಯಾರು ಫಾರೆಸ್ಟ್ಗೆ ಹೋಗಾಗಿಲ್ಲ ದನಕರುಗಳನ್ನ ಮೇಯಿಸೋದಿಕ್ಕೆ. ತನ್ನದೇ ಆದ ನಿಯಮಗಳನ್ನ ಅರಣ್ಯ ಇಲಾಖೆ ಒಳಗೊಂಡಿರೋದ್ರಿಂದ ನಾವುಗಳೇನ್ ಮಾಡ್ತಾ ಇದೀವಿ ಇವತ್ತು, ಆ ಪ್ರತೀತಿಯನ್ನ ಬಿಡಬಾರ್ದು, ಆ ಪುರಾತನ ಕಾಲದಿಂದ ನಡ್ಕೊ ಬಂದಂತ ಒಂದು ಸಂಪ್ರದಾಯ, ಆ ಸಂಪ್ರದಾಯವನ್ನ ಮುರಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷನೂ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಕಾಡಿನ ತಪ್ಪಲಿನಲ್ಲಿ ಮೊದ್ಲೆಲ್ಲಾನು ಕಾಡಿನ ಮಧ್ಯಭಾಗದಲ್ಲಿ ಒಂದು ಸೇವೆಯನ್ನ ಮಾಡ್ತಾ ಇದ್ವಿ ನಾವು. ಅಲ್ಲಿ ರಂಗಪ್ಪನ ತೀರ್ಥ ತಗೊಬಂದು ನಮ್ಮೂರಲ್ಲಿ ದಾಸಪ್ಪನ ಕರ್ಕೊಂಡೋಗಿ ಅಲ್ಲಿ ದೇವರನ್ನ ಒಡ್ಸಿ ಪೂಜೆಯನ್ನ ಮಾಡಿ ಅನ್ನದಾನವನ್ನ ಮಾಡ್ತಾ ಇದ್ವಿ. ಇವಾಗ ಕಾಡು ಸ್ವಲ್ಪ ಯಥೇ ದಟ್ಟವಾಗಿ ಬೆಳೆದಿರೋದ್ರಿಂದ ಮತ್ತೆ ಅರಣ್ಯ ಇಲಾಖೆ ನಿಯಮಗಳ ಹೆಚ್ಚಾಗಿರೋದ್ರಿಂದ ನಾವೇನ್ ಮಾಡ್ತಾ ಇದೀವಿ, ಅರಣ್ಯದ ತಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಅರಣ್ಯ ಇದು. ಈ ಅರಣ್ಯದ ತಳಭಾಗದಲ್ಲಿ ಇಲ್ಲಿ ನಾವು ಪ್ರತಿ ವರ್ಷ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಇಡೀ ಪ್ರತಿಯೊಂದು ಮನೆಯಲ್ಲೂ ನಾವು ಸಾರಿಸಿಸ್ತೀವಿ. ಎಲ್ಲರ ಪ್ರತಿಯೊಬ್ಬರು ಮನೇಲಿ ತಮ್ಮ ಕೈಲಾದ ಮಟ್ಟಿಗೆ ಅಕ್ಕಿ ಇರ್ಬೋದು ಅಥವಾ ರಾಗಿ ಹಿಟ್ಟು ಇರ್ಬೋದು, ಎಣ್ಣೆ, ಈರುಳ್ಳಿ ಪ್ರತಿಯೊಂದೂ ಅವ್ರ ಮನೇಲಿ ತಂದು ಒಂದು ದೇವಸ್ಥಾನದ ಬಳಿ ಕೊಡ್ತಾರೆ. ಅದನ್ನೆಲ್ಲ ಶೇಖರಣೆ ಮಾಡ್ಕೊಬಂದು ಕೆಲವರು ಹಣವನ್ನ ಕೊಡ್ತಾರೆ. ಪ್ರತಿ ಮನೆಗೆ 100 200 ಈ ರೀತಿ ಹಣವನ್ನ ಕೊಡ್ತಾರೆ. ಅದನ್ನೆಲ್ಲವನ್ನ ಕೂಡಿಟ್ಟು ಅದಕ್ಕೆ ಏನು ಚಿಕನ್ ಅನ್ನ ಖರೀದಿ ಮಾಡಿ ಕೋಳಿಯನ್ನ ತಂದು ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದು.
ಹ್ಮ್
ಮತ್ತೆ ಏನ್ ದವಸ ಧಾನ್ಯಗಳು ಕೊಟ್ಟಿರ್ತಾರೆ ಅದರಲ್ಲಿ ಮುದ್ದೆ, ಅನ್ನ ಈ ರೀತಿ ಮಾಡಿ ಜನಗಳಿಗೆ ಊಟವನ್ನ ಬಡಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತೆ ಆ ದೇವರಿಗೆ ಒಂದು ಸಂಪ್ರದಾಯಬದ್ಧವಾಗಿ ಪೂಜೆಯನ್ನ ಸಮರ್ಪಿಸ್ತಕ್ಕಂಥ ಪದ್ಧತಿ ನಡ್ಕೊ ಬಂದಿದೆ.
ಹ್ಮ್
ಅದು ಇವತ್ತು ಜರುಗ್ತಾ ಇದೆ ಸರ್. ಅದನ್ನ ನೀವು ನೋಡ್ತಾ ಇದ್ದೀರಿ.
ಅಂದ್ರೆ ಈಗ ಕಾರ್ತಿಕ ಟೈಮಲ್ಲೇ ಈ ವರ್ಷಕ್ಕೂ ಇಂಥ ಟೈಮಲ್ಲೇ ನೀವು ಮಾಡುವಂಥದ್ದಾ?
ಪ್ರತಿ ವರ್ಷ ಈ ಕಾಲಘಟ್ಟದಲ್ಲೇ ಮಾಡ್ತೀವಿ. ಯಾಕೆ ಅಂದ್ರೆ ಸರ್, ಇದಕ್ಕೂ ತನ್ನದೇ ಆದಂತ ಒಂದು ನಿಯಮ ಇದಿದೆ.
ಹ್ಮ್
ಏನೋ ಹಿಂದಿನ ಕಾಲದಲ್ಲಿ ಅವರು ಯಾಕೆ ಈ ಕಾಲಘಟ್ಟದಲ್ಲಿ ಮಾಡ್ತಾ ಇದ್ರೆ, ಮಳೆ ಬೆಳೆ ಸಮೃದ್ಧಿ ಆಗಿರೋದು, ಮತ್ತೆ ಇಲ್ಲಿ ಹಳ್ಳ ಹರಿಯುತ್ತೆ, ಇಲ್ಲಿ ಪಕ್ಕದಲ್ಲಿ ಹಳ್ಳ ಹರಿಯುತ್ತೆ.
ಹಾ ಹ್ಮ್ ಹ್ಮ್
ಅವತ್ತಿನ ಕಾಲದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಲಿಲ್ಲ.
ಹಾ
ಅದಕ್ಕೆ ಏನ್ ಮಾಡ್ತಾರೆ, ಹಳ್ಳದಲ್ಲೇನೆ ನೀರನ್ನು ಉಪಯೋಗಿಸ್ಕೊಂಡು ಅಡುಗೆ ಮಾಡೋದಕ್ಕೆ, ಕುಡಿಯೋದಕ್ಕೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ದು ಒಂದು ನಿಟ್ಟು.
ಹ್ಮ್
ಮತ್ತೆ ಈ ಕಾಲಘಟ್ಟದಲ್ಲಿ ಮಾಡಿದ್ರೆ ಎಲ್ಲ ಬೆಳೆಗಳು ಒಂದು ರೀತಿ ಸಮೃದ್ಧವಾಗಿರ್ತಕ್ಕಂಥದ್ದು. ಇವಾಗ ರಾಗಿ, ಭತ್ತ ಇವೆಲ್ಲವೂ ಏನಾಗಿರ್ತವೆ ಅಂತಂದ್ರೆ ತೆನೆ ಬಾಗ್ತಕ್ಕಂಥದ್ದು ಸಮಯ ಇದು.
ಹ್ಮ್ ಹೌದು ಹೌದು.
ಒಂದು ಸಮೃದ್ಧಿ ಕಾಲಘಟ್ಟದಲ್ಲಿ ಆ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಪ್ರತೀತಿ ಸರ್.
ಹ್ಮ್ ಒಟ್ಟಲ್ಲಿ ಯಾವಾಗ್ಲೂ ಮಾಡಿದ್ರೆ ಹಿಂಗೆ ಒಗ್ಗಟ್ಟಾಗಿ, ಊರು ಒಗ್ಗಟ್ಟಾಗೆ ಮಾಡುವಂಥದ್ದು.
ಇಡೀ ಊರಿನ ಎಲ್ಲ ಜನರು ಬಂದು ಇಲ್ಲಿ ಸೇರ್ಕೊಂಡು ಒಗ್ಗಟ್ಟಿನಿಂದ ಆ ದೇವರನ್ನ ಪೂಜಿಸ್ತಕ್ಕಂಥದ್ದು, ಆರಾಧಿಸ್ತಕ್ಕಂಥದ್ದು ಸರ್.
ಹ್ಮ್
ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಬಂದು ಇಲ್ಲಿ ಅಡಿಗೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಪೂಜೆ ಪುನಸ್ಕಾರ ತೊಡಗ್ತಕ್ಕಂಥದ್ದು ಇರ್ಬೋದು, ಊಟ ಬಡಿಸ್ತಕ್ಕಂಥದ್ದು, ಈ ರೀತಿ ಒಂದು ವ್ಯವಸ್ಥೆ ನಮ್ಮಲ್ಲಿ ನಡ್ಕೊ ಬಂದಿದೆ ಸರ್.
ಹಾ ಅಂದ್ರೆ ಈಗ ಇಲ್ಲಿ ಬಂದು ನೀವು ಬೆಟ್ಟಕ್ಕೆ ಹೋಗ್ಬಿಟ್ಟು ತೀರ್ಥ ತರ್ಬೇಕು ಇಲ್ಲಿಗೆ.
ಅಥವಾ ಬೆಟ್ಟಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನ ಸಲ್ಲಿಸಿ ಮೊದಲು ಅಲ್ಲಿಂದ ತೀರ್ಥವನ್ನು ತಗೊಬಂದು ಪ್ರಸಾದಕ್ಕೆ ತೀರ್ಥ ಸಿಂಪರಣೆ ಆದ್ಮೇಲೆ ನಾವು ಊಟ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಸರ್.
ಹ್ಮ್ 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 ಸರಿ ಸರ್, ಧನ್ಯವಾದಗಳು sir.
Thank you sir.
ಎಲ್ಲರೂ ಯಾವುದೇ ಭೇದ ಭಾವವಿಲ್ಲದೆ ಸಂತೋಷದಿಂದ ಊಟ ಮಾಡುತ್ತಿರುವಂತಹ ದೃಶ್ಯ ಕಣ್ಣು ತುಂಬ ನೋಡಲು ತುಂಬ ಆನಂದವಾಗಿದೆ. ನಾನು ಈ ಗ್ರಾಮದ ಒಗ್ಗಟ್ಟನ್ನು ನೋಡಿ ತುಂಬ ಸಂತೋಷದಿಂದ ಊಟ ಮಾಡಿ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ತಿಳಿಸಿ ಅಲ್ಲಿಂದ ಹೊರಟೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ.